ಪ್ರಾಚೀನ ಕಾಲದ ಪುಸ್ತಕ ನೆಲದ ಮೇಲೆ ಬಂದು ಬೀಳುತ್ತೆ. ಅದರ ಸ್ಪೆಷಾಲಿಟಿ ಏನು ಅಂದ್ರೆ ಅದರ ಮೇಲೆ ಯಾರ ಹೆಸರನ್ನು ಬರೆಯಲಾಗುತ್ತೋ ಮತ್ತು ಹೇಗೆ ಸಾಯಬೇಕೆಂದು ಹೇಳಲಾಗುತ್ತೋ ಅದರಂತೆಯೇ ಜನರು ಸಾಯ್ತಾರೆ. ಅದನ್ನು ಈ ಕಥೆಯಲ್ಲಿ ತುಂಬಾ ಭಯಾನಕವಾಗಿ ತೋರಿಸಲಾಗಿದೆ. ಈ ಚಿತ್ರದ ನಿರ್ದೇಶಕ Adam Wingard. ಈ ಚಿತ್ರದಲ್ಲಿ Nat Wolff, LaKeith Stanfield, Margaret Qualley ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಕ್ರೈಮ್, Drama, ಹಾರರ್, ಫ್ಯಾಂಟಸಿ ಚಿತ್ರವಾಗಿದ್ದು ಈ ಚಿತ್ರದ IMDb rating 4.5 ಮತ್ತು ರಾಟನ್ ಟೊಮೊಟೊದಲ್ಲಿ 100% ಸ್ಕೋರ್ ಮಾಡಿದೆ ಮತ್ತು 96% ಆಡಿಯನ್ಸ್ ಸ್ಕೋರ್. movie ಸ್ಟಾರ್ಟಿಂಗ್ನಲ್ಲಿ ಲೈಟ್ ಎಂಬ ಹುಡುಗನನ್ನು ತೋರಿಸಲಾಗಿದೆ. ಆ ಟೈಮ್ನಲ್ಲಿ ಲೈಟ್ ಅವರ ಸ್ಕೂಲ್ನಲ್ಲಿದ್ದಾನೆ. ಇದ್ದಕ್ಕಿದ್ದಂತೆ ಸೀಸನ್ ಬದಲಾವಣೆಗಳು ಸಂಭವಿಸುತ್ತವೆ. ಗಾಳಿ ಬೀಸಲು ಪ್ರಾರಂಭಿಸುತ್ತೆ ಮತ್ತು ನೋಟ್ಬುಕ್ ಆಕಾಶದಿಂದ ಭೂಮಿಯ ಮೇಲೆ ಬೀಳುತ್ತೆ. ಲೈಟ್ ಆ ನೋಟ್ಬುಕ್ ಅನ್ನು ನೋಡ್ತಾನೆ ಮತ್ತು ಅವನು ಅದನ್ನು ಚೆಕ್ ಮಾಡ್ತಾನೆ ಮತ್ತು ಅವನು ಅದನ್ನು ಅವನ ವಶದಲ್ಲಿ ಇಟ್ಟುಕೊಳ್ತಾನೆ. ಇದು ನಾರ್ಮಲ್ ನೋಟ್ಬುಕ್ ಅಲ್ಲ, ಆದ್ರೆ ಮಿಸ್ಟೀರಿಯಸ್ ಏನ್ಸಿಯಂಟ್ ನೋಟ್ಬುಕ್ ಆಗಿತ್ತು. ಆಗ ಅಲ್ಲಿ ಮಳೆ ಶುರುವಾಗುತ್ತೆ. ಲೈಟ್ ಒಳಗೆ ಹೋಗುತ್ತಿರುವಾಗ ಗಮನಿಸ್ತಾನೆ, ಸ್ಕೂಲ್ ಕಿಡಿಗೇಡಿ ಸ್ಟೂಡೆಂಟ್ ಒಬ್ಬ ಸ್ಕೂಲ್ ಮತ್ತೊಬ್ಬ ಹುಡುಗನನ್ನು ಚುಡಾಯಿಸುತ್ತಿದ್ದಾನೆ ಮತ್ತು ಲೈಟ್ ಅವನನ್ನು ಹಾಗೆ ಮಾಡುವುದನ್ನು ತಡೆಯುತ್ತಾನೆ. ಆ ಹುಡುಗ ಪ್ರತಿಯಾಗಿ ಲೈಟ್ ಅನ್ನು ಹೊಡೆಯುತ್ತಾನೆ. ಲೈಟ್ ಅವನ ಬ್ಯಾಗ್ ಜೊತೆಗೆ ನೆಲದ ಮೇಲೆ ಬೀಳುತ್ತೆ. ಲೈಟ್ ಬ್ಯಾಗ್ನಿಂದ ಇತರ ಸ್ಟೂಡೆಂಟ್ಗಳ ಹೋಮ್ ಅಸೈನ್ಮೆಂಟ್ಗಳನ್ನು ಕಂಡುಹಿಡಿಯುತ್ತಾರೆ. ಇಲ್ಲಿ ಲೈಟ್ ಸೀಕ್ರೆಟ್ ರಿವೀಲ್ಗೊಳ್ಳುತ್ತೆ. ಅವನು ಇತರ ಸ್ಟೂಡೆಂಟ್ಗಳಿಗೆ ಅವರ ಹೋಮ್ವರ್ಕ್ನಲ್ಲಿ ಸಹಾಯ ಮಾಡ್ತಾನೆ. ಈ ಕಾರಣಕ್ಕಾಗಿ ಪ್ರಿನ್ಸಿಪಲ್ ಬಳಿ ಲೈಟ್ ಅನ್ನು ಕಳುಹಿಸಲಾಗಿದೆ. ಲೈಟ್ ಅನ್ನು ಪನಿಷ್ಮೆಂಟ್ ಆಗಿ ಪ್ರತ್ಯೇಕವಾದ ರೂಮ್ನಲ್ಲಿ ಇರಿಸಲಾಗುತ್ತೆ. ಒಬ್ಬನೇ ಕುಳಿತು ಅವರು ಏನ್ಸಿಯಂಟ್ ನೋಟ್ಬುಕ್ ಅನ್ನು ನೆನಪಿಸಿಕೊಳ್ತಾರೆ. ನಂತರ ಅವನು ಆ ಬುಕ್ ಅನ್ನು ಓದಲು ಸ್ಟಾರ್ಟ್ ಮಾಡ್ತಾನೆ. ಇದು ನಾರ್ಮಲ್ ನೋಟ್ಬುಕ್ ಆಗಿರಲಿಲ್ಲ, ಆದ್ರೆ ಅದು ರೂಲ್ಸ್ ಗಳಿಂದ ತುಂಬಿತ್ತು. ಈ ನೋಟ್ಬುಕ್ ಅನ್ನು ಇರಿಸಿಕೊಳ್ಳಲು ರೂಲ್ಸ್ಗಳು ಮತ್ತು ನಿಬಂಧನೆಗಳು ಸಹ ಇದ್ದವು. ಈ ನೋಟ್ಬುಕ್ ಬಹಳ ಹಿಂದಿನ ಕಾಲದಂತಿದೆ. ಈ ನೋಟ್ಬುಕ್ ಪಡೆದ ಲೈಟ್ಗೆ ವಿಚಿತ್ರವಾಗಿ ಅನಿಸಲು ಪ್ರಾರಂಭವಾಗುತ್ತೆ. ಅವನು ನೋಟ್ಬುಕ್ ಅನ್ನು ನೋಡುತ್ತಿದ್ದಂತೆ ಸ್ಟ್ರೇಂಜ್ ಆದ ಸಂಗತಿಗಳು ಸಂಭವಿಸಲು ಪ್ರಾರಂಭಿಸುತ್ತವೆ. ಅವನ ಎಕ್ಸಾಮಿನ್ ಟೈಮ್ನಲ್ಲಿ ಸ್ಟ್ರೇಂಜ್ ಆದದ್ದನ್ನು ಗಮನಿಸ್ತಾನೆ. ಅದು ಮನುಷ್ಯನಾಗಿರಲಿಲ್ಲ, ಬದಲಾಗಿ ಅದು ಬೇರೆ ಯಾವುದೋ ಕ್ರಿಚರ್ ಆಗಿ ಕಾಣಿಸಿಕೊಂಡಿತು. ಅದರ ಬಾಡಿಯ ಸ್ಕಿನ್ ಮೊನೋಚಾದ ಮುಳ್ಳುಗಳಿಂದ ತುಂಬಿತ್ತು. ಅದು ತುಂಬಾ ಭಯಾನಕವಾದ ಲುಕ್ ಮತ್ತು ಕ್ರಿಪಿ ಆಗಿ ಕಾಣಿಸ್ತಾ ಇತ್ತು. ಲೈಟ್ ತುಂಬಾ ಹೆದರುತ್ತಾನೆ. ಆದ್ರೆ ಅವನು ಯಾವುದೇ ಕ್ರಿಚರ್ ಅಲ್ಲ, ಆದ್ರೆ ಏಂಜಲ್ ಆಫ್ ಡೆತ್ ಅಂತ ಅವನು ನಂತರ ಎಲ್ಲಾನು ತಿಳಿದುಕೊಳ್ಳುತ್ತಾನೆ. ಮತ್ತು ಈ ಏಂಜಲ್ ಆಫ್ ಡೆತ್ ಈ ನೋಟ್ಬುಕ್ನ ಗಾರ್ಡಿಯನ್. ಏಂಜಲ್ ಆಫ್ ಡೆತ್ ಈ ನೋಟ್ಬುಕ್ನ ರಿಯಾಲಿಟಿಯ ಬಗ್ಗೆ ಲೈಟ್ ಏನು ಮಾಡಬಹುದೆಂದು ಹೇಳುತ್ತೆ. ಈ ಬುಕ್ನಲ್ಲಿ ಡೆತ್ ನೋಟ್ಸ್ ಅಂತ ಕರೆಯಲ್ಪಡುವ ಕೆಲವು ನಿರ್ದಿಷ್ಟ ನೋಟ್ಗಳಿವೆ ಮತ್ತು ಈ ಬುಕ್ ಕೀಪರ್ ಈ ನೋಟ್ಬುಕ್ನ ಓನರ್. ಅಂದರೆ ಆ ಟೈಮ್ಲಿ ಲೈಟ್ ಈ ನೋಟ್ಬುಕ್ನ ಓನರ್ ಆಗಿದ್ದರು. ಈ ನೋಟ್ಬುಕ್ನ ಇಂಪಾರ್ಟೆಂಟ್ ಅಂಶವೆಂದರೆ ಅದರ ಡೆತ್ ನೋಟ್ನಲ್ಲಿ ಯಾವುದೇ ವ್ಯಕ್ತಿಯ ಲಿಖಿತ ನೇಮ್ ಬರೆದರೆ ಶೀಘ್ರದಲ್ಲೇ ಸಾಯುತ್ತಾನೆ. ನೋಟ್ಬುಕ್ ಓನರು ತಮ್ಮ ಇಚ್ಛೆಯಂತೆ ಯಾರನ್ನಾದರೂ ಕೊಲ್ಲಬಹುದು. ಲೈಟ್ ಆಯ್ಕೆಯ ನಂತರ ನೋಟ್ಬುಕ್ನಲ್ಲಿ ಕೊಲ್ಲುವ ಯಾವುದೇ ರೀತಿಯಲ್ಲಿ ಬರೆಯಬಹುದು. ನಂತರ ಲಿಖಿತ ಹೇಳಿಕೆಯ ಪ್ರಕಾರ ವಿಕ್ಟಿಮ್ ಸಾಯುತ್ತಾನೆ. ಆದ್ರೆ ಓನರು ಅದನ್ನು ಮಾಡಲು ಕೆಲವು ರೂಲ್ಸ್ಗಳನ್ನು ಅನುಸರಿಸಬೇಕು. ಲೈಟ್ ಇದೀಗ ಅದನ್ನು ನಂಬುವುದಿಲ್ಲ. ಆ ಟೈಮ್ಲಿ ನೋಟ್ಬುಕ್ನ ಓನರ್ ಆಗಿರುವ ವ್ಯಕ್ತಿಯ ಮುಂದೆ ಬುಕ್ದೊಂದಿಗೆ ಏಂಜಲ್ ಆಫ್ ಡೆತ್ ಗೋಚರಿಸುತ್ತೆ. ಏಂಜಲ್ ಆಫ್ ಡೆತ್ ಲೈಟ್ಗೆ ಹೇಳುತ್ತಾನೆ, ನೀವು 7 ದಿನಗಳಲ್ಲಿ ನೋಟ್ಬುಕ್ನಲ್ಲಿ ಕನಿಷ್ಠ ಒಂದು ಹೆಸರನ್ನು ಬರೆಯಬೇಕು. ರೂಲ್ಸ್ ಅನ್ನು ಉಲ್ಲಂಘಿಸಿ ಯಾರ ಹೆಸರನ್ನು ಬರೆಯದಿದ್ದರೆ ಈ ನೋಟ್ಬುಕ್ ಇನ್ನೊಬ್ಬ ವ್ಯಕ್ತಿಗೆ ಸೇರುತ್ತೆ. ನೋಟ್ಬುಕ್ನಲ್ಲಿ ಯಾರ ಹೆಸರನ್ನು ಬರೆಯಲು ಷರತ್ತು, ಆ ಓನರು ಆ ವ್ಯಕ್ತಿಯ ಫೇಸ್ ಮತ್ತು ಒರಿಜಿನಲ್ ಹೆಸರನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು ಮತ್ತು ಹೇಗೆ ಸಾವು ಆಗಬೇಕೆಂದು ಅವನು ಅದನ್ನ ಬರೆಯಬೇಕು. ಏಂಜಲ್ ಆಫ್ ಡೆತ್ ಲೈಟ್ಗೆ ಹೇಳುತ್ತೆ, ನೀವು ಈ ನೋಟ್ಬುಕ್ ಅನ್ನು ಉಪಯೋಗಿಸಬೇಕು.
ಆಗ ಲೈಟ್ ರೂಮ್ ವಿಂಡೋನಿಂದ ಆ ಚೇಷ್ಟೆಯ ಹುಡುಗನನ್ನು ನೋಡ್ತಾನೆ. ಅವರು ಕೂಡ ಆ ಟೈಮ್ನಲ್ಲಿ ಯಾರನ್ನೋ ಚುಡಾಯಿಸುತ್ತಿದ್ದಾರೆ ಮತ್ತು ಅವರು ಲೈಟ್ ಅನ್ನು ಸಹ ಹೊಡೆದಿದ್ದರು. ಏಂಜಲ್ ಆಫ್ ಡೆತ್ ಅನ್ನು ಒಪ್ಪಿ ಲೈಟ್ ನೋಟ್ಬುಕ್ನಲ್ಲಿ ಆ ಹುಡುಗನ ಹೆಸರನ್ನು ಬರೆಯುತ್ತಾನೆ. ಆ ಹುಡುಗನಿಗೆ ತಲೆ ಕ್ರಶ್ ಆಗುತ್ತೆ ಅಂತ ಬರೆಯುತ್ತಾನೆ. ನಂತರ ಹೊರ ಸೀನ್ ಅನ್ನು ತೋರಿಸಲಾಗುತ್ತೆ. ಅದು ತಕ್ಷಣವೇ ಬದಲಾಗುತ್ತೆ. ಎರಡು ಕಾರುಗಳು ಪರಸ್ಪರ ಡಿಕ್ಕಿ ಹೊಡೆದಿವೆ. ಒಂದು ಕಾರಿನಲ್ಲಿ ಕಬ್ಬಿಣದ ಏಣಿಗಳಿದ್ದು ಅದರೊಂದಿಗೆ ಆ ಹುಡುಗನ ತಲೆ ನುಜ್ಜುಗುಜ್ಜಾಗಿದೆ. ಲೈಟ್ ಪ್ರತಿಯೊಬ್ಬರೂ ಅದನ್ನು ನೋಡ್ತಾ ಶಾಕ್ಗೊಳಗಾಗಿದ್ದಾರೆ. ನೋಡಿದಾಗ ಲೈಟ್ ನಂಬಲು ಶುರು ಮಾಡ್ತಾನೆ. ಹೇಳುವ ರಿಯಾಲಿಟಿಗಳು ಸತ್ಯವನ್ನು ಆಧರಿಸಿವೆ. ಆದ್ರಿಂದ ಲೈಟ್ ತುಂಬಾ ಭಯಭೀತವಾಗಿದ್ದಾನೆ. ಏಂಜಲ್ ಆಫ್ ಡೆತ್ ಲೈಟ್ಗೆ ಹೇಳುತ್ತೆ, ಈ ಬುಕ್ ಸಹಾಯದಿಂದ ನೀವು ಅನೇಕ ಕೆಲಸಗಳನ್ನು ಮಾಡಬಹುದು. ನೀವು ಈ ನೋಟ್ಬುಕ್ ಹೊಂದಲು ಬಯಸದಿದ್ದರೆ ನಾನು ಈ ನೋಟ್ಬುಕ್ನ ಓನರ್ ಅನ್ನು ಇನ್ನೊಬ್ಬರಿಗೆ ನೀಡುತ್ತೇನೆ. ನಂತರ ಲೈಟ್ ಅವನ ಮನೆಗೆ ಹಿಂದಿರುಗುತ್ತಾನೆ. ಡಿಟೆಕ್ಟಿವ್ ಆಗಿದ್ದ ಲೈಟ್ ಫಾದರ್ ಮನೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ನಂತರ ಕೆಲವು ವರ್ಷಗಳ ಹಿಂದೆ ಕ್ರಿಮಿನಲ್ ಒಬ್ಬ ಲೈಟ್ ತಾಯಿಯನ್ನು ಕೊಂದಿದ್ದಾನೆ ಅಂತ ತೋರಿಸಲಾಗಿದೆ. ಆದ್ರೆ ಆ ಕ್ರಿಮಿನಲ್ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದ ಕಾರಣ ಸ್ವತಂತ್ರವಾಗಿ ಅಲೆದಾಡುತ್ತಿದ್ದನು. ಹಾಗಾಗಿ ಫಾದರ್ ಮಗನ ನಡುವೆ ಒಳ್ಳೆಯ ಒಡನಾಟ ಇರಲಿಲ್ಲ. ಲೈಟ್ ಅವನ ತಂದೆಯಿಂದ ತುಂಬಾ ಕೋಪಗೊಂಡನು. ನೀನು ನನ್ನ ತಾಯಿಯನ್ನು ಸೇಡು ತೀರಿಸಿಕೊಳ್ಳುತ್ತಿಲ್ಲ. ಈ ಕಾರಣದಿಂದ ಲೈಟ್ ಅಸಮಾಧಾನಗೊಂಡಿದ್ದಾನೆ. ನಂತರ ಆ DeathNote ನಲ್ಲಿ ಆ ಕ್ರಿಮಿನಲ್ ಹೆಸರನ್ನು ಬರೆಯಬಹುದು ಎಂಬ ಐಡಿಯಾ ಲೈಟ್ಗೆ ಹೊಡೆಯುತ್ತೆ ಮತ್ತು ಅವನು ಅದೇ ರೀತಿ ಮಾಡ್ತಾನೆ. ಅವರು DeathNote ನಲ್ಲಿ ಕ್ರಿಮಿನಲ್ ಹೆಸರನ್ನು ಬರೆಯುತ್ತಾರೆ. ನಂತರ ಅದೇ ಕ್ರಿಮಿನಲ್ ಅವನ ಫ್ರೆಂಡ್ ಜೊತೆ ಪಾರ್ಟಿ ಆಚರಿಸುತ್ತಿದ್ದುದನ್ನು ತೋರಿಸಲಾಗುತ್ತೆ. ಇದ್ದಕ್ಕಿದ್ದಂತೆ ಅವನು ಎಲ್ಲರ ಮುಂದೆ ಸಾಯುತ್ತಾನೆ. ಆ ಕ್ರಿಮಿನಲ್ ಸಾವಿನ ನ್ಯೂಸ್ ಕೇಳಿ ಫಾದರ್ ಮತ್ತು ಮಗ ತೃಪ್ತರಾಗಿದ್ದಾರೆ. ಇಲ್ಲಿ ಲೈಟ್ ಅವನ ತಾಯಿಗೆ ಸೇಡು ತೀರಿಸಿಕೊಳ್ತಾನೆ ಮತ್ತು ಫಾದರ್ ಮತ್ತು ಮಗನ ನಡುವಿನ ಸಂಬಂಧವನ್ನು ಪುನಃಸ್ಥಾಪಿಸಲಾಯಿತು. ಆಗ ಲೈಟ್ ಯೋಚಿಸ್ತಾನೆ, ಈ ನೋಟ್ಬುಕ್ನ ಪವರನ್ನು ಉತ್ತಮ ಉದ್ದೇಶಕ್ಕಾಗಿ ಹೇಗೆ ಬಳಸಬಹುದು. ಲೈಟ್ ಸ್ಕೂಲ್ನಲ್ಲಿ ಕುಳಿತು ಯೋಚಿಸುತ್ತಿದ್ದನು. ಆಗ ಅವನ ಬಳಿಗೆ ಮಿಯಾ ಎಂಬ ಹುಡುಗಿ ಬರುತ್ತಾಳೆ. ಮಿಯಾ ಲೈಟ್ ಬೆಸ್ಟ್ ಫ್ರೆಂಡ್ ಆದ್ರಿಂದ ಅವನು ಅವಳಿಗೆ ಅವನ ಸೀಕ್ರೆಟ್ ಅನ್ನು ರಿವೀಲ್ ಮಾಡ್ತಾನೆ. ನಾನು ಮಿಸ್ಟೀರಿಯಸ್ ಬುಕ್ ಅನ್ನು ಕಂಡುಕೊಂಡಿದ್ದೇನೆ. ಅದರಲ್ಲಿ ಯಾವುದೇ ವ್ಯಕ್ತಿ ನೇಮ್ ಬರೆದರೆ ಅವನು ಸಾಯ್ತಾನೆ. ಆದ್ರೆ ಮಿಯಾ ಅದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಲೈಟ್ ಅದನ್ನು ಪ್ರೂವ್ ಮಾಡಲು ಮಿಯಾಗೆ ಲೈವ್ ನ್ಯೂಸ್ ಅನ್ನು ತೋರಿಸುತ್ತಾನೆ. ಅಲ್ಲಿ ಒಬ್ಬ ಕಿಲ್ಲರ್ ದೃಶ್ಯಕ್ಕೆ ಬರ್ತಾನೆ. ಲೈಟ್ ಕಿಲ್ಲರ್ ಬಗ್ಗೆ DeathNote ನಲ್ಲಿ ಬರೆಯುತ್ತಾನೆ. ಅವನ ಮೇಲೆ ಕಾರು ಡಿಕ್ಕಿ ಹೊಡೆದಾಗ ಅವನು ಸತ್ತಂತೆ. ಲೈಟ್ ಅವನ ಮನಸ್ಸಿನಲ್ಲಿ ಆ ಕಿಲ್ಲರ್ ಒರಿಜಿನಲ್ ನೇಮ್ ಮತ್ತು ಫೇಸ್ ಅನ್ನು ತಿಳಿದಿದ್ರಿಂದ ಅದೇ ಸಂಭವಿಸುತ್ತೆ. ಮಿಯಾ ಆಶ್ಚರ್ಯ ಪಡ್ತಾಳೆ. ಅವರು ಯೋಚಿಸ್ತಾರೆ, ನಾವು ದೊಡ್ಡ ಶಕ್ತಿಯ ಓನರು, ನಾವು ದುಷ್ಟರನ್ನು ಈ ಪ್ರಪಂಚದಿಂದ ನಿರ್ಮೂಲನೆ ಮಾಡುತ್ತೇವೆ. ದುಷ್ಟ ಜನರು ಕ್ರಿಮಿನಲ್ಗಳು, ಕಿಲ್ಲರು ಮತ್ತು ಅಂತಹ ದುಷ್ಟ ಜನರನ್ನು ಒಳಗೊಳ್ಳುತ್ತಾರೆ. ಹಾಗೆ ಮಾಡಲು ಫೇಸ್ ಮತ್ತು ಒರಿಜಿನಲ್ ಹೆಸರನ್ನು ಇಂಟರ್ನೆಟ್ ಮೂಲಕ ಸುಲಭವಾಗಿ ಸಿಗುತ್ತೆ. ಹಾಗಾಗಿ ದುಷ್ಟ ಜನರ ಲಿಸ್ಟ್ ಮಾಡುತ್ತಾರೆ ಮತ್ತು ದುಷ್ಟ ಜನರು ಕ್ರಮೇಣ ಸಾಯಲು ಸ್ಟಾರ್ಟ್ ಮಾಡ್ತಾರೆ. ನೋಟ್ಬುಕ್ನ ಓನರ್ರು ಸಾಯುತ್ತಿರುವ ವ್ಯಕ್ತಿಯ ಮೇಲೆ ಹಿಡಿತ ಸಾಧಿಸಬಹುದು ಎಂಬುದು ಇಲ್ಲಿ ರಿಯಾಲಿಟಿಯಾಗಿದೆ. ಲೈಟ್ ತನಗಾಗಿ ಕಿರಾ ಎಂಬ ಹೆಸರನ್ನು ಆರಿಸಿಕೊಂಡನು. ಲೈಟ್ ಯಾರಾದರೂ ಸತ್ತಾಗ ಕಿರಾ ಅಂತ ಬರೆಯುತ್ತಿದ್ದರಂತೆ. ಆದ್ರಿಂದ ಕೆಟ್ಟ ಜನರು ಈ ಹೆಸರಿನಿಂದ ಭಯಭೀತರಾದ ನಂತರ ತಪ್ಪು ಕಾರ್ಯವನ್ನು ಮಾಡುವುದನ್ನು ಬಿಡಬಹುದು. ಎಲ್ಲಾ ಕ್ರಿಮಿನಲ್ಗಳು ಮತ್ತು ದುಷ್ಟ ಜನರನ್ನು ಸಾಯಿಸಲು ಕಿರಾ ಆಗಮಿಸಿದೆ. ಮೊದಲ ನೋಟದಲ್ಲೇ ಈ ನ್ಯೂಸ್ ಪ್ರಪಂಚದಾದ್ಯಂತ viral ಆಗಿದೆ. ಎಲ್ಲರನ್ನೂ ಕೊಲ್ಲುತ್ತಲೇ ಇರುವ ಸೀರಿಯಲ್ ಕಿಲ್ಲರ್ ಕಿರಾ ಬಂದಿದ್ದಾನೆ ಮತ್ತು ಕೆಲವರು ಕಿರಾಗೆ ಸಪೋರ್ಟ್ ಮಾಡುತ್ತಿದ್ರು.
ಈ ರೀತಿಯಾಗಿ ದುಷ್ಟ ಜನರನ್ನು ಪ್ರಪಂಚದಿಂದ ಮುಗಿಸಬಹುದು. ಅವನು ನಿಜವಾಗ್ಲೂ ಕಿಲ್ಲರ್ ಆಗಿದ್ರಿಂದ ಪೊಲೀಸರು ಅವನನ್ನು ಹುಡುಕಲು ಬಯಸಿದ್ದರು. ಲೈಟ್ ವಿರುದ್ಧ ಯಾವುದೇ ಸಾಕ್ಷ್ಯಗಳಿಲ್ಲ, ಆದ್ರಿಂದ ಅವನನ್ನು ಪತ್ತೆ ಹಚ್ಚುವುದು ಸುಲಭವಲ್ಲ. ನಂತರ ಈ ಕೇಸನ್ನು ಪತ್ತೆ ಮಾಡಲು ಡಿಟೆಕ್ಟಿವ್ ಅನ್ನು ನೇಮಿಸಲಾಗುತ್ತೆ. ಆ ಡಿಟೆಕ್ಟಿವ್ ನೇಮ್ ಎಲ್ಪ್. ಅವನು ತುಂಬಾ ತೀಕ್ಷ್ಣನಾಗಿದ್ದನು. ಅವನು ಅವನ ಫೇಸ್ ಅನ್ನು ಮರೆಮಾಚುತ್ತಿದ್ದನು ಮತ್ತು ಅವನ ಒರಿಜಿನಲ್ ನೇಮ್ ಸಹ ಯಾರಿಗೂ ತಿಳಿದಿಲ್ಲ. ಲೈಟ್ ಮತ್ತು ಮಿಯಾ ತಮ್ಮ ಜೀವನದಲ್ಲಿ ಬಹಳ ತೃಪ್ತಿ ಹೊಂದಿದ್ದರು. ಅವರು 400ಕ್ಕೂ ಹೆಚ್ಚು ಜನರನ್ನ ಕೊಂದಿದ್ದರು. ಎಲ್ ಕಾನ್ಫರೆನ್ಸ್ನಲ್ಲಿ ಅನೌನ್ಸ್ ಮಾಡ್ತಾನೆ, ಕೀರಾ, ಎಲ್ಲರ ಮುಂದೆ ಬನ್ನಿ. ಬುದ್ಧಿವಂತರಾಗಿರುವ ಎಲ್ ಈ ಕೇಸ್ ಬೇಸ್ ಅನ್ನು ಇನ್ವೆಸ್ಟಿಗೇಷನ್ ಮಾಡುತ್ತಾನೆ. ಎಲ್ ಲೈಟ್ ತಂದೆಯ ಒಡನಾಟವನ್ನು ತೆಗೆದುಕೊಳ್ತಾನೆ, ಯಾಕಂದ್ರೆ ಅವನು ಡಿಟೆಕ್ಟಿವ್ ಆಗಿದ್ದನು. ಹಾಗಾಗಿ ಅವರು ಆದಷ್ಟು ಬೇಗ ಕಿರಾವನ್ನು ತಲುಪಬಹುದು. ಲೈಟ್ ಮತ್ತು ಮಿಯಾ ಅಸಮಾಧಾನಗೊಂಡಿದ್ದಾರೆ, ಯಾಕಂದ್ರೆ ಅವರು ಅದನ್ನು ಯೋಚಿಸಲಿಲ್ಲ. ಅವರನ್ನು ಬಂಧಿಸಲು ಸಂಚು ರೂಪಿಸಲಾಗುವುದು, ಯಾಕಂದ್ರೆ ಅವರು ಇನ್ನೂ ಆರಾಮಾಗಿದ್ದರು. ಆದ್ರೆ ಎಲ್ ಎಂಟ್ರಿ ಅವರ ಟೆನ್ಷನ್ ಅನ್ನ ಹೆಚ್ಚಿಸಿತು. ಲೈಟ್ ಅವನ ಫಾದರ್ ಅನ್ನು ಕೇಳ್ತಾನೆ, ಕಿರಾ ಸಿಕ್ಕಿಬಿದ್ದರೆ ಶಿಕ್ಷೆ ಏನು? ಲೈಟ್ ಫಾದರ್ ಹೇಳ್ತಾರೆ, ಅರ್ಧದಷ್ಟು ಜನರು ಕಿರಾಗೆ ಮರಣದಂಡನೆ ವಿಧಿಸಬೇಕೆಂದು ಇನ್ಸಿಸ್ಟ್ ಮಾಡ್ತಾರೆ. ಅರ್ಧದಷ್ಟು ಜನರು ಅದನ್ನು ಹೇಗೆ ಮಾಡಿದ್ರು ಎಂಬುದನ್ನು ಇನ್ವೆಸ್ಟಿಗೇಷನ್ ಮಾಡಲು ಇನ್ಸಿಸ್ಟ್ ಮಾಡ್ತಾರೆ. ಅದನ್ನು ತಿಳಿದಾಗ ಲೈಟ್ಗೆ ಟೆನ್ಷನ್ ತುಂಬಾ ಹೆಚ್ಚಾಗುತ್ತೆ. ಅವನು ಅದನ್ನು ಮಿಯಾಗೆ ರಿವೀಲ್ ಮಾಡ್ತಾನೆ ಮತ್ತು ನಾವು ಈಗ ಅದನ್ನು ನಿಲ್ಲಿಸಬೇಕೆಂದು ಅವನು ಅವಳಿಗೆ ಸೂಚಿಸ್ತಾನೆ. ಯಾಕಂದ್ರೆ ಎಲ್ ಎಂಬ ಅನುಮಾನದ ಅಡಿನಲ್ಲಿ ಲೈಟ್ ಸೇರಿದಂತೆ ಅನೇಕ ಜನರು ಇದ್ರು. ಯಾಕಂದ್ರೆ ಅವನು ಅವನ ತಂದೆಯ ಡೇಟಾವನ್ನು ಎಕ್ಸೆಸ್ ಮಾಡಬಹುದು. ಆದ್ರಿಂದ ಎಲ್ ಲೈಟ್ ಅನ್ನು ಪತ್ತೆ ಹಚ್ಚಲು ಏಜೆಂಟ್ನ ಡ್ಯೂಟಿ ಅನ್ನು ನಿಯೋಜಿಸುತ್ತಾನೆ. ಆದ್ರಿಂದ ಅವರು ಲೈಟ್ ಚಟುವಟಿಕೆಗಳ ಮೇಲೆ ಕಣ್ಣಿಡಬಹುದು. ಅದನ್ನು ತಿಳಿದುಕೊಂಡು ಲೈಟ್ ಅವನನ್ನು ತಾನು ಶಾಂತವಾಗಿರಿಸಿಕೊಳ್ಳುತ್ತಾನೆ. ಲೈಟ್ ಮೂಲಕ ನೋಟ್ಬುಕ್ನಲ್ಲಿ ಇಂಟರೆಸ್ಟ್ ಕಳೆದುಕೊಂಡಿದ್ದನ್ನು ನೋಡಿ ಮಿಯಾ ಕೆಟ್ಟದ್ದನ್ನು ಅನುಭವಿಸುತ್ತಾಳೆ. ಯಾಕಂದ್ರೆ ಮಿಯಾ ಹಾಗೆ ಮಾಡುವುದರಿಂದ ಸಂತೋಷವಾಯಿತು. ಎಲ್ ಲೈಟ್ ಮತ್ತು ಮಿಯಾ ದಾರಿನಲ್ಲಿ ಅಡ್ಡಿಯಾಯಿತು. ಆದ್ರೆ ಅವರ ಇಚ್ಛೆಯ ಹೊರತಾಗಿಯೂ ಅವರು ಅವನನ್ನು ಕೊಲ್ಲಲು ಸಾಧ್ಯವಿಲ್ಲ, ಯಾಕಂದ್ರೆ ಅವರ ಫೇಸ್ ಅನ್ನು ಅವರು ನೋಡಿರಲಿಲ್ಲ ಅಥವಾ ಅವರ ಒರಿಜಿನಲ್ ಹೆಸರಿನ ಪರಿಚಯವೂ ಇರಲಿಲ್ಲ. ಇದು ನೋಟ್ಬುಕ್ನ ರೂಲ್ಸ್ ವೂ ಆಗಿತ್ತು. ಲೈಟ್ ಮತ್ತು ಮಿಯಾ ಅದರ ಮೇಲೆ ಮಾತನಾಡುತ್ತಿದ್ದಾರೆ. ಕಿರಾ ಪತ್ತೆ ಮಾಡುವ ಎಲ್ಲಾ ಏಜೆಂಟ್ಗಳ ಹೆಸರನ್ನು ಈ ನೋಟ್ಬುಕ್ನಲ್ಲಿ ಬರೆಯಬೇಕು. ಆದ್ರಿಂದ ಇತರ ಏಜೆಂಟ್ಗಳು ಕಿರಾನಿಂದ ಭಯಭೀತರಾಗಬಹುದು ಮತ್ತು ಅವರು ಈ ಕೇಸ್ ಅನ್ನು ಇಷ್ಟವಿಲ್ಲದೆ ಮುಚ್ಚಬೇಕು. ಇದು ಮಿಯಾ ಅವರ ಸಲಹೆಯಾಗಿತ್ತು. ಆದ್ರೆ ಲೈಟ್ ಅಂತಹ ಯಾವುದೇ ಕೆಲಸವನ್ನು ಮಾಡಲು ಸಿದ್ಧರಿರಲಿಲ್ಲ, ಯಾಕಂದ್ರೆ ಅಮಾಯಕರ ಪ್ರಾಣ ತೆಗೆಯಲು ಅವರು ಸಿದ್ಧರಿರಲಿಲ್ಲ. ಆದ್ರಿಂದ ಮಿಯಾ ಲೈಟ್ ಅನ್ನು ಒಪ್ಪಿಕೊಳ್ಳಬೇಕು. ಇದಕ್ಕೆ ವ್ಯತಿರಿಕ್ತವಾಗಿ ಎಲ್ ಸಹ ತಿಳಿಯುತ್ತೆ, ಕಿರಾ ಟಿವಿನಲ್ಲಿ ತೋರಿಸಲ್ಪಟ್ಟ ಜನರನ್ನು ವಿಕ್ಟಿಮ್ ಮಾಡಿದೆ ಮತ್ತು ಕಿರಾ ಅವನ ಮುಂದೆ ಯಾರ ಫೇಸ್ ಮತ್ತು ನೇಮ್ ಬಹಿರಂಗಪಡಿಸಿದವರನ್ನು ವಿಕ್ಟಿಮ್ ಮಾಡಲು ಸಾಧ್ಯವಿಲ್ಲ. ಅನುಮಾನವನ್ನು ತಪ್ಪಿಸಲು ಲೈಟ್ ಕೆಲವು ದಿನಗಳವರೆಗೆ ಜನರನ್ನು ಕೊಲ್ಲುವುದಿಲ್ಲ ಅಂತ ಡಿಸೈಡ್ ಮಾಡ್ತಾನೆ. ಇದ್ದಕ್ಕಿದ್ದಂತೆ ಎಲ್ಲಾ ಏಜೆಂಟ್ಗಳು ಬಿಲ್ಡಿಂಗ್ನಿಂದ ಜಿಗಿದು ಸುಸೈಡ್ ಮಾಡಿಕೊಂಡ ಘಟನೆ ಸಂಭವಿಸುತ್ತೆ. ಈ ಕೇಸ್ ಏಜೆಂಟ್ಗಳು ಅವರು ಮತ್ತು ಕಿರಾಗಾಗಿ ಹುಡುಕುತ್ತಿದ್ದಾರೆ. ಈ ನೇಮ್ಗಳನ್ನು ಲೈಟ್ ಬರೆದಿರಲಿಲ್ಲ. ಅವರ ನೇಮ್ಗಳನ್ನು ಬರೆದವರು ಯಾರು? ಇಲ್ಲಿ ಸಿಚುವೇಶನ್ ಹದಗೆಟ್ಟಿದೆ. ಯಾಕಂದ್ರೆ ಕಿರಾ ಇಲ್ಲಿಯವರೆಗೆ ದುಷ್ಟ ಜನರನ್ನು ಕೊಲ್ಲುತ್ತಿದ್ದನು. ಜನರು ಅವನನ್ನು ಹೀರೋ ಅಂತ ಟ್ಯಾಗ್ ಮಾಡುತ್ತಿದ್ರು. ಆದ್ರೆ ಆತ ಈಗ ಪೊಲೀಸರನ್ನು ಕೊಂದಿದ್ದ. ಆದ್ರಿಂದ ಅವನು ಯಾರ ಪ್ರಾಣವನ್ನು ತೆಗೆಯಬಲ್ಲ ಕೆಟ್ಟವನಾಗಿ ಮಾರ್ಪಟ್ಟನು. ಈ ಘಟನೆಯಿಂದಾಗಿ ಲೈಟ್ ತೊಂದರೆಗೀಡಾಗಿದ್ದಾನೆ. ಅವನು ಏಂಜಲ್ ಆಫ್ ಡೆತ್ ಹತ್ತಿರ ಕೇಳ್ತಾನೆ, ನೀವು ಅದನ್ನು ಮಾಡಿದ್ದೀರಾ? ನಂತರ ಏಂಜಲ್ ಆಫ್ ಡೆತ್ ಹೇಳುತ್ತೆ, ಈ ನೇಮ್ಗಳನ್ನು ಬೇರೆಯವರು ಬರೆದಿದ್ದಾರೆ, ಯಾಕಂದ್ರೆ ನಾನು ಅದನ್ನು ಮಾಡಲು ಸಾಧ್ಯವಿಲ್ಲ.
ಲೈಟ್ ಫಾದರ್ ಅವನ ಕಾನ್ಫರೆನ್ಸ್ನಲ್ಲಿ ಕಿರಾಗೆ ಚಾಲೆಂಜ್ ಹಾಕ್ತಾನೆ. ಅಮಾಯಕರನ್ನು ಕೊಲ್ಲುವುದನ್ನು ನಿಲ್ಲಿಸಿ, ಧೈರ್ಯವಿದ್ದರೆ ನನ್ನನ್ನು ಕೊಂದು ಬಿಡು, ಎಲ್ಲರ ಮುಂದೆ ಬನ್ನಿ. ಈ ನ್ಯೂಸ್ ಅನ್ನು ಮಿಯಾ ಮತ್ತು ಲೈಟ್ ನೋಡುತ್ತಿದ್ರು. ಮಿಯಾ ಆಕ್ರೋಶದಿಂದ ಅವನಿಗೆ ಹೇಳ್ತಾರೆ, ಆ ನೋಟ್ಬುಕ್ನಲ್ಲಿ ನಿನ್ನ ತಂದೆಯ ಹೆಸರನ್ನು ಬರೆದುಕೋ. ಅವನು ಮಿಯಾಗೆ ಹೇಳ್ತಾನೆ, ನಾನು ನನ್ನ ಫಾದರ್ ಅನ್ನು ಹೇಗೆ ಕೊಲ್ಲಲಿ, ನಿನಗೆ ಹುಚ್ಚು ಹಿಡಿದಿದೆ. ಎಲ್ ಈ ಕೇಸನ್ನು ತುಂಬಾ ಬುದ್ಧಿವಂತಿಕೆಯಿಂದ ನಿಭಾಯಿಸುತ್ತಿದ್ದ. ಕಿರಾ ಲೈಟ್ನ ಫಾದರ್ ಅನ್ನು ಕೊಲ್ಲುತ್ತಾನೆಯೇ ಅಥವಾ ಇಲ್ಲವೇ ಎಂಬುದನ್ನು ಅವನು ಚೆಕ್ ಮಾಡ್ತಾನೆ. ಆದ್ರೆ ಹಾಗೆ ಆಗುವುದಿಲ್ಲ. ಲೈಟ್ ಫಾದರ್ ಜೀವಂತವಾಗಿದ್ದಾರೆ. ಆದ್ರಿಂದ ಲೈಟ್ ಮೇಲಿನ ಎಲ್ ಅನುಮಾನವು ನಂಬಿಕೆಯಾಗಿ ಮಾರ್ಪಟ್ಟಿದೆ. ಯಾಕಂದ್ರೆ ಅವರು ಡಿಟೆಕ್ಟಿವ್ರು ಈ ಕೇಸನ್ನು ನಿಭಾಯಿಸ್ತಾರೆ. ಆದ್ರೆ ಅವರು ಕಿರಾಗೆ ಬಲಿಯಾಗಲಿಲ್ಲ. ಹಾಗಾಗಿ ಕಿರಾ ಬೇರೆ ಯಾರೂ ಅಲ್ಲ ಲೈಟ್. ಆದ್ರಿಂದ ಎಲ್ ರಾತ್ರಿನಲ್ಲಿ ಲೈಟ್ ಅನ್ನು ಭೇಟಿ ಮಾಡುತ್ತಾನೆ. ಅವನು ಅವನಿಂದ ಎಕ್ಸ್ಪ್ಲೋರ್ ಮಾಡಲು ಪ್ರಯತ್ನಿಸುತ್ತಾನೆ. ನೀನು ಕಿರಾ? ಎಲ್ ಅವನ ಫೇಸ್ ಅನ್ನು ರಿವೀಲ್ ಮಾಡ್ತಾ ಲೈಟ್ ಅನ್ನು ಸಹ ಪ್ರಶ್ನಿಸ್ತಾನೆ. ಅವರು ಹೇಳ್ತಾರೆ, ಈಗ ಮಾಡುವುದನ್ನು ನಿಲ್ಲಿಸಿ. ಲೈಟ್ ಅವನನ್ನು ಗಮನಿಸ್ತಾ ಹೊರಡುತ್ತಾನೆ. ಈಗ ಅಪಾಯವು ಅವನ ತಲೆಯ ಮೇಲೆ ತೂಗಾಡುತ್ತಿತ್ತು. ಅವನ ಆಸೆಯ ಹೊರತಾಗಿಯೂ ಅವನು ಎಲ್ ಅನ್ನು ಕೊಲ್ಲಲು ಸಾಧ್ಯವಾಗಲಿಲ್ಲ. ಎಲ್ಗೆ ಮಿಯಾ ಹೇಳ್ತಾರೆ, ನಾನು ನಿನ್ನ ಮೇಲೆ ಅಪಾರ ಪ್ರೀತಿಯನ್ನು ಹೊಂದಿದ್ದೆ. ಈ ಸಮಸ್ಯೆಯಿಂದ ಹೊರಬರಲು ನಾವು ಏನಾದರೂ ಮಾಡಬೇಕು. ಎಲ್ ಅನ್ನು ಅವನ ದಾರಿಯಿಂದ ದೂರವಿಡಲು ಲೈಟ್ ಬಹಳಷ್ಟು ಯೋಚಿಸ್ತಾನೆ. ಅವರು ಹೇಳ್ತಾರೆ, ನಾನು ಎಲ್ ಫೇಸ್ ಅನ್ನು ನೋಡಿದ್ದೇನೆ ಮತ್ತು ಎಲ್ ಅವರ ಒರಿಜಿನಲ್ ನೇಮ್ ಖಂಡಿತವಾಗಿಯೂ ಅವರ ಫ್ರೆಂಡ್ ನಿಂದ ತಿಳಿಯುತ್ತೆ. ಲೈಟ್ ಆ ನೋಟ್ಬುಕ್ನಲ್ಲಿ ಎಲ್ನ ಫ್ರೆಂಡ್ ಹೆಸರನ್ನು ಬರೆಯುತ್ತಾನೆ ಮತ್ತು ಅವನು ಅವನ ಕಂಟ್ರೋಲ್ ಅನ್ನು ಪಡೆಯುತ್ತಾನೆ. ಈಗ ನೋಟ್ಬುಕ್ನ ಇನ್ನೊಂದು ರೂಲ್ಸ್ ಅನ್ನು ಇಲ್ಲಿ ಬರುತ್ತೆ. ಓನರ್ರು ವ್ಯಕ್ತಿಯ ಹೆಸರಿನ ಪುಟವನ್ನು ಸುಟ್ಟರೆ ಯಾವುದೇ ಹಾನಿಯಾಗದಂತೆ ಆ ವ್ಯಕ್ತಿಯನ್ನು ಸುರಕ್ಷಿತವಾಗಿರಿಸಲಾಗುತ್ತೆ. ಆದ್ರೆ ಏಂಜಲ್ ಆಫ್ ಡೆತ್ ಲೈಟ್ಗೆ ರಿವೀಲ್ ಮಾಡುತ್ತಾನೆ. ಅದನ್ನು ಒಮ್ಮೆ ಮಾತ್ರ ಮಾಡಲಾಗುತ್ತೆ. ಈಗ ಎಲ್ ಫ್ರೆಂಡ್ ಲೈಟ್ ಕಂಟ್ರೋಲ್ದಲ್ಲಿತ್ತು. ಆದ್ರೆ ಎಲ್ ಒರಿಜಿನಲ್ ಹೆಸರಿನ ಬಗ್ಗೆ ಅವನಿಗೆ ತಿಳಿದಿರಲಿಲ್ಲ. ಲೈಟ್ ಅವನಿಗೆ ಆದೇಶಿಸುತ್ತಾನೆ, ಯಾವುದೇ ರೀತಿಯಲ್ಲಿ ಎಲ್ ಒರಿಜಿನಲ್ ಹೆಸರಿನ ಬಗ್ಗೆ ತಿಳಿಯಿರಿ. ಎಲ್ ಫ್ರೆಂಡ್ ಹೇಳ್ತಾನೆ, ಎಲ್ ಅವರು ಅಕಾಡೆಮಿಗೆ ಭೇಟಿ ನೀಡುತ್ತಿದ್ರು. ಅವರ ಡಾಕ್ಯುಮೆಂಟ್ಗಳು ಅವರ ಒರಿಜಿನಲ್ ಹೆಸರನ್ನು ಹೊಂದಿರಬಹುದು. ಆದ್ರಿಂದ ಲೈಟ್ ತಕ್ಷಣವೇ ಅಕಾಡೆಮಿಗೆ ಭೇಟಿ ನೀಡುವಂತೆ ಕೇಳುತ್ತಾನೆ. ಎಲ್ ಅವರ ಫ್ರೆಂಡ್ ಹಾಗೆಯೇ ಮಾಡ್ತಾರೆ ಮತ್ತು ಅಕಾಡೆಮಿಗೆ ತೆರಳುತ್ತಾನೆ. ಎಲ್ ಒರಿಜಿನಲ್ ಹೆಸರನ್ನು ತಿಳಿದುಕೊಂಡು ಲೈಟ್ ಯೋಚಿಸಿದ್ದಾನೆ. ಎಲ್ ನಿಜವಾದ ಹೆಸರು ಗೊತ್ತಾದಾಗ ಎಲ್ ಫ್ರೆಂಡ್ ಹೆಸರನ್ನು ಬರೆದಿರುವ ಪುಟವನ್ನು ಅವನು ಸುಡ್ತಾನೆ. ಅದರಿಂದ ಅವನ ಪ್ರಾಣ ಉಳಿಯುತ್ತೆ ಮತ್ತು ಎಲ್ಲವೂ ನಾರ್ಮಲ್ ಆಗುತ್ತೆ. ಆದ್ರೆ ಎಲ್ನ ಫ್ರೆಂಡ್ ಕಾಣೆಯಾಗಿದ್ದಾನೆ ಅಂತ ಡೌಟ್ ಆಗುತ್ತೆ. ಅವನ ಫ್ರೆಂಡ್ ಮಿಸ್ ಆಗಿದ್ದಾನೆ. ಅವನು ಬಹಳ ಬೇಗನೆ ತಿಳ್ಕೊಳ್ಳುತ್ತಾನೆ, ನನ್ನ ಒರಿಜಿನಲ್ ಹೆಸರನ್ನು ತಿಳಿದುಕೊಳ್ಳಲು ಲೈಟ್ ಅವನನ್ನ ಕಂಟ್ರೋಲ್ನಲ್ಲಿ ಇಟ್ಟುಕೊಂಡಿದ್ದಾನೆ ಅಂತ. ಎಲ್ ಅದರ ಮೇಲೆ ತೊಂದರೆಗೀಡಾಗಿದ್ದಾನೆ ಮತ್ತು ಅವನು ಇನ್ಫಾರ್ಮ್ ಮಾಡದೆ ಲೈಟ್ ಮನೆಗೆ ಬರ್ತಾನೆ. ಅವರು ಲೈಟ್ ಫಾದರ್ಗೆ ಹೇಳ್ತಾರೆ, ನಿಮ್ಮ ಮಗ ಒರಿಜಿನಲ್ ಕಿರಾ, ಅವನು ನನ್ನ ಫ್ರೆಂಡ್ ನನ್ನು ಕಣ್ಮರೆ ಮಾಡಿದ್ದಾನೆ. ಆದ್ರೆ ಲೈಟ್ ಸಸ್ಪೆಕ್ಟ್ ರೀತಿಯಲ್ಲಿ ಇರಲಿಲ್ಲ. ಯಾಕಂದ್ರೆ ಆತನ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರ ಇರಲಿಲ್ಲ. ಎಲ್ ಅವನ ಮನೆಯನ್ನು ಹುಡುಕುತ್ತಾನೆ. ಆದ್ರೆ ಅವನ ಮನೆಯಲ್ಲಿ ಏನೂ ಸಿಗುವುದಿಲ್ಲ. ಆ ಏನ್ಸಿಯಂಟ್ ನೋಟ್ಬುಕ್ ಕೂಡ ಸಿಗುವುದಿಲ್ಲ. ಯಾಕಂದ್ರೆ ಮಿಯಾ ಅದನ್ನು ತನ್ನೊಂದಿಗೆ ತೆಗೆದುಕೊಂಡು ಹೋಗಿದ್ದಳು. ನಂತರ ಲೈಟ್ ಎಲ್ ಅವರ ಫ್ರೆಂಡ್ ಕರೆಯನ್ನು ಸ್ವೀಕರಿಸುತ್ತಾನೆ. ಅವರು ನಾನು ಅಕಾಡೆಮಿಯನ್ನು ತಲುಪಿದ್ದೇನೆ ಅಂತ ಹೇಳ್ತಾರೆ ಮತ್ತು ಅವನು ಸ್ವಲ್ಪ ಸಮಯ ಉಳಿದಿದೆ. ಎಲ್ ಫ್ರೆಂಡ್ ಅವನ ಹೆಸರನ್ನು ಹೇಳಲು ಮುಂದಾಗಿದ್ದಾನೆ. ನಂತರ ಲೈಟ್ ಚೆಕ್ ಮಾಡುತ್ತಾನೆ. ಹೆಸರಿನ ಪುಟ ಇರಲಿಲ್ಲ. ಆದ್ರೆ ಅವನು ಅದನ್ನು ಸುಡಲು ಹೋದಾಗ ಕಣ್ಮರೆಯಾಯಿತು. ಹಾಗಾಗಿ ಹೆಸರು ಹೇಳುವ ಮೊದಲೇ ಎಲ್ ಫ್ರೆಂಡ್ ಸತ್ತಿದ್ದಾನೆ. ಲೈಟ್ ಅದರ ಮೇಲೆ ನಿರಾಶೆಗೊಂಡಿದ್ದಾನೆ. ನಂತರ ಮಿಯಾ ಡ್ಯಾನ್ಸ್ ಪಾರ್ಟಿನಲ್ಲಿ ಈ ಸೀಕ್ರೆಟ್ ಅನ್ನು ರಿವೀಲ್ ಮಾಡ್ತಾಳೆ. ಎಲ್ ಫ್ರೆಂಡ್ ಹೆಸರಿನ ಪುಟ ಹರಿದಿದ್ದೇನೆ. ಮೇಲಾಗಿ ಆ ನೋಟ್ಬುಕ್ನಲ್ಲಿ ಏಜೆಂಟರ ಹೆಸರನ್ನು ಬರೆದಿದ್ದೆ. ಅವಳು ಹೇಳ್ತಾರೆ, ನಾನು ಈಗ ಆ ನೋಟ್ಬುಕ್ನಲ್ಲಿ ನಿನ್ನ ಹೆಸರನ್ನು ಬರೆದಿದ್ದೇನೆ ಮತ್ತು ಲೈಟ್ನ ಸಾವಿನ ಮಾರ್ಗ ಹೀಗಿದೆ.
ಮಧ್ಯರಾತ್ರಿನಲ್ಲಿ ಅವನ ಹಾರ್ಟ್ ಬೀಟ್ ಕೆಲಸ ಮಾಡುವುದನ್ನು ನಿಲ್ಲಿಸುತ್ತೆ. ಅವನು ಸಾಯ್ತಾನೆ. ಈ ನೋಟ್ಬುಕ್ ಅನ್ನು ನನ್ನ ಕೈಗೆ ಕೊಟ್ಟರೆ ನಿನ್ನ ಹೆಸರಿನ ಪುಟವನ್ನು ಸುಟ್ಟು ಹಾಕುತ್ತೇನೆ ಎನ್ನುತ್ತಾಳೆ. ಇದರ ಅರ್ಥ ಮಿಯಾ ಆ ಬುಕ್ ಅನ್ನು ಪಡೆಯಲು ಅವನನ್ನು ಪ್ರೀತಿಸುವಂತೆ ನಾಟಕ ಮಾಡಿದ್ದು. ಅವನ ಫ್ರೆಂಡ್ ಸಾವಿನ ಬಗ್ಗೆ ತಿಳಿದ ಎಲ್ ಲೈಟ್ ಅನ್ನು ಬಂಧಿಸಲು ಹಿಂದೆ ಬೀಳುತ್ತಾನೆ. ಫೈನಲಿ ಎಲ್ ಲೈಟ್ ಅನ್ನು ಹಿಡಿಯುತ್ತಾನೆ. ಆದ್ರೆ ಎಲ್ ಅಡುಗೆಯವನಿಗೆ ಹೇಳ್ತಾನೆ, ಅಲ್ಲಿ ನಿಂತಿದ್ದಾನೆ ಅವನು ಕಿರಾ, ಅವನನ್ನು ಹಿಡಿಯಲು ನನಗೆ ಸಹಾಯ ಮಾಡಿ. ಆದ್ರೆ ಆ ಅಡುಗೆಯವರು ಎಲ್ ಅನ್ನು ಹೊಡಿತಾನೆ. ಯಾಕಂದ್ರೆ ಅವರು ಕಿರಾ ಸಪೋರ್ಟರ್ ಆಗಿದ್ದ. ಎಲ್ ಓಡುವಾಗ ಮಿಯಾ ಅನ್ನು ಸಹ ತನ್ನೊಂದಿಗೆ ಕರೆದೊಯ್ಯುತ್ತಾನೆ. ನಂತರ ಅವರು ಒಂದು ಜಾಯಿಂಟ್ ವೀಲ್ ನಲ್ಲಿ ಬಂದು ಕೂಡುತ್ತಾರೆ. ಅವರು ಅಲ್ಲೇ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅಷ್ಟರಲ್ಲಿ ಪೊಲೀಸರು ಅಲ್ಲಿಗೆ ತಲುಪುತ್ತಾರೆ. ಲೈಟ್ ಮಿಯಾಗೆ ಹೇಳುತ್ತಾನೆ, ನೀನು ನನ್ನನ್ನು ಪ್ರೀತಿಸುತ್ತಾ ಇದ್ರೆ ಈ ಬುಕ್ ಅನ್ನು ಟಚ್ ಕೂಡ ಮಾಡೋದಿಲ್ಲ ಅಂತ ಹೇಳು, ನಾವು ಒಟ್ಟಿಗೆ ಎಲ್ಲವನ್ನು ನಾರ್ಮಲ್ ಮಾಡುತ್ತೇವೆ. ದುರಾಸೆಯಿಂದ ಮಿಯಾ ಅವನೊಂದಿಗೆ ಒಪ್ಪುವುದಿಲ್ಲ. ಅವಳು ಆ ನೋಟ್ಬುಕ್ ಅನ್ನು ಲೈಟ್ನಿಂದ ಕಿತ್ತುಕೊಂಡಳು. ಲೈಟ್ ಅದನ್ನು ನೋಡಿದ ಮಿಯಾಗೆ ಹೇಳುತ್ತಾನೆ, ನೀವು ಅದನ್ನು ತಪ್ಪಾಗಿ ಮಾಡಿದ್ದೀರಿ. ಅದನ್ನು ಕೇಳಿ ಮಿಯಾಗೆ ತಿಳಿಯಿತು, ಲೈಟ್ ಈ ನೋಟ್ಬುಕ್ನಲ್ಲಿ ನನ್ನ ಹೆಸರನ್ನು ಬರೆದಿದ್ದಾನೆ ಅಂತ. ನೋಟ್ಬುಕ್ನ ಪುಟಗಳಲ್ಲಿ ಅವರ ಹೆಸರುಗಳು ಇದ್ದುದರಿಂದ ಇಬ್ಬರು ತಕ್ಷಣವೇ ಕೆಳಗೆ ಬೀಳುತ್ತಾರೆ. ಮಿಯಾ ಸ್ಥಳದಲ್ಲೇ ಸತ್ತಿದ್ದಾಳೆ. ಆದ್ರೆ ಲೈಟ್ ನೀರಿನಲ್ಲಿ ಬೀಳುತ್ತಾನೆ. ನಂತರ ಕೋಮಾಗೆ ಹೋಗಿದ್ದ ಹಾಸ್ಪಿಟಲ್ನಲ್ಲಿ ಲೈಟ್ ಅನ್ನು ತೋರಿಸಲಾಗುತ್ತೆ. ಇದೇ ವೇಳೆ ಇನ್ನಷ್ಟು ಕ್ರಿಮಿನಲ್ಗಳು ಸತ್ತಿದ್ದಾರೆ. ಕೋಮಾಕ್ಕೆ ಹೋಗಿರುವ ಲೈಟ್ ಮೇಲೆ ಎಲ್ ಅನುಮಾನವನ್ನು ಹೊಂದಿದ್ದನ್ನು ಜನರು ಗಮನಿಸುತ್ತಾರೆ ಮತ್ತು ಜನರು ಇನ್ನೂ ಸಾಯುತ್ತಿದ್ದಾರೆ. ನಂತರ ನಾನು ಗಮನಿಸಿದ್ದೇನೆ, ಎಲ್ ಸ್ವಿಂಗ್ನಿಂದ ಕೆಳಗೆ ಬೀಳುತ್ತಿರುವಾಗ ಆ ನೋಟ್ಬುಕ್ನಿಂದ ಪುಟವನ್ನು ಬೇರ್ಪಡಿಸಲಾಗಿದೆ ಮತ್ತು ಅದು ಸುಟ್ಟು ಹೋಗಿದೆ ಮತ್ತು ಆ ಪುಟವು ಲೈಟ್ ಎಂಬ ಲಿಖಿತ ಹೆಸರನ್ನು ಹೊಂದಿತ್ತು. ಲೈಟ್ ಬುದ್ಧಿವಂತಿಕೆಯಿಂದ ವರ್ತಿಸಿದ. ಮಿಯಾ ಅವನ ಹೆಸರನ್ನು ನೋಟ್ಬುಕ್ನಲ್ಲಿ ಬರೆದಿದ್ದಾಳೆಂದು ತಿಳಿದಂತೆ ನಂತರ ಆ ನೋಟ್ಬುಕ್ ಅನ್ನು ತನ್ನಿಂದ ಕಿತ್ತುಕೊಂಡರೆ ಮಿಯಾ ಸಾಯುತ್ತಾಳೆ ಅಂತ ಬುಕ್ನಲ್ಲಿ ಬರೆದಿದ್ದಾರೆ ಮತ್ತು ಲೈಟ್ ಎಂಬ ಹೆಸರನ್ನು ಬರೆದ ಪುಟವನ್ನು ಸುಡಲಾಗುತ್ತೆ ಮತ್ತು ಲೈಟ್ ನೀರಿನಲ್ಲಿ ಬೀಳುತ್ತಾನೆ. ಬುಕ್ನಲ್ಲಿ ಕೆಟ್ಟ ವ್ಯಕ್ತಿಗಳ ಹೆಸರನ್ನು ಬರೆದಿದ್ದರು. ಭ್ರಷ್ಟ ಡಾಕ್ಟರ್ನು ಲೈಟ್ ಅನ್ನು ಪ್ರಜ್ಞಾಹೀನಗೊಳಿಸುತ್ತಾನೆ. ಅವನನ್ನು ನೀರಿನಿಂದ ಹೊರಗೆ ತರುತ್ತಾನೆ. ನಂತರ ಅದೇ ಡಾಕ್ಟರ್ ಸೂಸೈಡ್ ಮಾಡಿಕೊಂಡಿದ್ದಾನೆ. ಆಗ ಇನ್ನೊಬ್ಬ ವ್ಯಕ್ತಿ ಆ ನೋಟ್ಬುಕ್ ತೆಗೆದುಕೊಳ್ತಾನೆ. ಅವನು ಆ ನೋಟ್ಬುಕ್ನಲ್ಲಿ ಅನೇಕ ದುಷ್ಟರ ಹೆಸರನ್ನು ಬರೆಯುತ್ತಾನೆ. ನಂತರ ಆ ವ್ಯಕ್ತಿ ಕೋಮಾದಿಂದ ಹೊರಬಂದ ಲೈಟ್ಗೆ ಆ ನೋಟ್ಬುಕ್ ಅನ್ನು ತರುತ್ತಾನೆ. ಇದರ ನಂತರ ಎಲ್ ಅನ್ನು ಕೋಮಾದಿಂದ ಹೊರಬಂದಿದ್ದ. ಇದರ ನಂತರ ಎಲ್ ಅನ್ನು ಸಸ್ಪೆಂಡ್ ಮಾಡಲಾಗಿದೆ. ಆದ್ರೆ ಅವನು ಕೊನೆಯ ಬಾರಿಗೆ ಮಿಯಾಳ ಮನೆಯನ್ನು ಹುಡುಕುತ್ತಾನೆ ಮತ್ತು ಅವರು ಸತ್ತ ಪೊಲೀಸ್ ಆಫೀಸರ್ಗಳ ಹೆಸರನ್ನು ಪಡೆಯುತ್ತಾರೆ. ಆದ್ರಿಂದ ಎಲ್ಲಾ ಆರೋಪಗಳನ್ನು ಮಿಯಾ ಮೇಲೆ ಹಾಕಲಾಗಿದೆ. ಲೈಟ್ ಸಹ ಸಂಪೂರ್ಣವಾಗಿ ಚೇತರಿಸಿಕೊಂಡಿದ್ದಾನೆ ಮತ್ತು ಆ ನೋಟ್ಬುಕ್ ಅನ್ನು ಸಹ ಪಡೆದುಕೊಂಡಿದ್ದಾನೆ. ಆದ್ರೆ ಇನ್ಮುಂದೆ ಯಾರನ್ನೂ ನಂಬುವುದಿಲ್ಲ ಎಂಬ ಪಾಠ ಕಲಿತಿದ್ದರು ಮತ್ತು movie ಈ ಸೀನ್ನಲ್ಲಿ ಪೂರ್ಣಗೊಳ್ಳುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.